टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Siddaramaiah ಹೇಳ್ತಾರೆ, ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಅವ್ರು ಕೇಂದ್ರದಾಗಿದ್ದಾಗ ಬಡ ಜನರು ಭಾಳ ಈಸಿಯಾಗಿ ಬದುಕ್ತಾರೆ ಜನಸಾಮಾನ್ಯರು. ಈ ಕೇಂದ್ರದಲ್ಲಿ ಮೋದಿಯವ್ರು ಬಂದ ಮೇಲೆ ಅದು ದಿನನಿತ್ಯ ಒಂದಲ್ಲ ಒಂದು ರೀತಿ ಬೆಲೆ ಏರಿಕೆ ಆಗ್ತಾ ಇದೆ ಅಂತ Siddaramaiah Siddaramaiah ವಾದನೆ
ಹಾಂ, ಯಾವುದು ಈ ಮೂರು ರೂಪಾಯಿ ಡೈ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು ಕರ್ನಾಟಕ ಸರ್ಕಾರನೋ ಕೇಂದ್ರ ಸರ್ಕಾರನೋ? ಮೂರು ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ರಿ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರಿ, ನೀರು ಬಿಲ್ ಜಾಸ್ತಿ ಮಾಡಿದ್ರಿ, ಎಣ್ಣೆ ಬಿಲ್ ಜಾಸ್ತಿ ಮಾಡಿದ್ರಿ, ಆಲ್ಕೋಹಾಲು ಎಣ್ಣೆ ಎರಡು ಥರ ಎಣ್ಣೆದು ಜಾಸ್ತಿ ಮಾಡಿದ್ರಿ. ಎಲ್ಲವೂ ಕೂಡ ಇವತ್ತು ಸಕ್ಕರೆ ಇರ್ಬೋದು, ಬೇಳೆ ಇರ್ಬೋದು, ಬೆಲ್ಲ ಇರ್ಬೋದು, ಹಾಲಿನ ದರ ಜಾಸ್ತಿ ಮಾಡಿದ್ರಿ. ಇವತ್ತು ನೀವು ಎಲ್ಲ ಜಾಸ್ತಿ ಜಾಸ್ತಿ ಮಾಡ್ತಾಯಿದ್ದೀರಿ. ಇವತ್ತು ನಮ್ಮ ಸರ್ಕಾರದಲ್ಲಿ ಉತ್ ಈ ಮೋದಿ ಸರ್ಕಾರದಲ್ಲಿ ಕೋವಿಡ್ ಬಂದಾಗಿಂದ ಪ್ರತಿ ತಿಂಗಳು ಬಡವರಿಗೆ ಐದೈದು ಕೆ ಜಿ ಅಕ್ಕಿಯನ್ನು ಆಹಾರ ಭದ್ರತಾ ಕಾನೂನಲ್ಲಿ ಕೊಟ್ಕೊಂಬರ್ತಾರೋರು ನಾವು. ನೀವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಹತ್ತು ಕೆ ಜಿ ನೀವು ಕೊಡಬೇಕಾಗಿದ್ದರೆ ಮೋದಿದು ಐದು ಕೆ ಜಿ ಸೇರಿಸಿ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು. ಕರ್ನಾಟಕದಲ್ಲಿ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು. ನಮ್ಮ ಅಕ್ಕಿಗೆ ನೀವು ನಿಮ್ಮ ಲೇಬಲ್ ಹಾಕ್ಕೊಳೋದು ಹೇಗೆ? ನೀವು ಐದು ಕೆ ಜಿನೂ ಅಕ್ಕಿ ಕೊಟ್ಟಿಲ್ಲ ಇಲ್ಲಿವರೆಗೂ. ಅದನ್ನು ಕೂಡ ದುಡ್ಡು ಕೊಡ್ತೀವಿ ಅಂದರೆ ದುಡ್ಡು ಕೂಡ ಕೊಟ್ಟಿಲ್ಲ. ಈಗೆಲ್ಲ ಸೇರಿಸಿ ಕೊಡ್ತೀವಿ ಅಂದರೆ ಅದು ಕೊಡ್ತಾ ಇಲ್ಲ. ಮನಮೋಹನ್ ಸಿಂಗ್ ಕಾಲದಲ್ಲಿ ಸಮೃದ್ಧವಾಗಿದ್ದಿದ್ರೆ ಈ ಅವ್ರನ್ನ ಯಾಕೆ ಕಳಿಸ್ಬಿಟ್ಟು ಇವತ್ತು ಬಿ ಜೆ ಪಿ ಸರ್ಕಾರ ಭಾರತ ದೇಶದಲ್ಲಿ ತರ್ತಾಯಿದ್ರು? ಮತ್ತೊಮ್ಮೆ ಮತ್ತೊಮ್ಮೆ ಯಾಕೆ ರಿಪೀಟ್ ಆಗಿ ಬಿ ಜೆ ಪಿ ಸರ್ಕಾರ ಬರುತ್ತೆ? ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ. ಗರೀಬ್ ಕಲ್ಯಾಣ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು. ಇವತ್ತು ಕೇಂದ್ರದಿಂದ ಎಷ್ಟೊಂದು ಅನುದಾನ ಬರ್ತಾಯಿದೆ, ಗೊಬ್ಬರ ಸಬ್ಸಿಡಿ ಬರ್ತಾಯಿದೆ. ಒಂದು ಚೀಲ ಡಿ ಎ ಪಿ ಗೊಬ್ಬರದ ಬೆಲೆ ಮೂರು ಸಾವಿರದ ಎಂಟುನೂರ ಐವತ್ತಿತ್ತು ನಾವಿದ್ದ. ಎರಡು ಸಾವಿರದ ಐದುನೂರು ರೂಪಾಯಿನ ಒಂದು ಚೀಲಕ್ಕೆ ಸಬ್ಸಿಡಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವ್ರ ಸರ್ಕಾರ ಕೊಡ್ತಾಯಿತ್ತು. ಯೂರಿಯಾಕ್ಕೆ ಒಂದು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಇತ್ತು ನಾವಿದ್ದಾಗ. ಎರಡು ನೂರ ಅರವತ್ತಾರಕ್ಕೆ ನಾವು ರೈತರಿಗೆ ಕೊಡ್ತಾಯಿದ್ವಿ. ಒಂದು ಸಾವಿರದ ನಾನ್ನೂರು ರೂಪಾಯಿ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡ್ತಾಯಿತ್ತು. ಇದು ಯಾವುದು ಕಾಣೋದೇ ಇಲ್ಲ ಇವರಿಗೆ. ಇವತ್ತು ಆರು ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ ಎಲ್ಲ ಮೆಷಿನ್ ಮೆಕ್ಯಾನಿಸಮ್ ಇರ್ಬೋದು, ತುಂತುರು ಹನಿ ನೀರು ಇರ್ಬೋದು, ಇವೆಲ್ಲವಕ್ಕೂ ಕೂಡ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅದ್ಯಾವುದು ಕೇಳಿ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಮನಮೋಹನ್ ಸಿಂಗ್ ಇದ್ದ ಭಾಳ ಸಮೃದ್ಧವಾಗಿ ಬಡವರಿದ್ದಿದ್ರು. ಇವರು ಗರೀಬಿ ಹಠಾವಲ್ಲ, ಗರೀಬಂಕೋ ಹಠಾವ್ ಮಾಡಿದರು. ಹಾಗಾಗಿ ಇವತ್ತು ಅವ್ರನ್ನೆಲ್ಲ ಕಳಿ ಮನೆಗೆ ಕಳಿಸಿದ್ದಾರೆ ಜನ.
ಆಮೇಲೆ ರೈತರಿಗೆ ದೊಡ್ಡ ಏನಾಗಿದೆ ಸರ್, ಇವ್ರನ್ನ ಯಡಿಯೂರಪ್ಪ ಇದ್ದಾಗ ಸಿಕ್ಕಾಪಟ್ಟೆ ಅಮೌಂಟ್ ಆಗಿದೆ ಸರ್.
ಈಗ ನಾವಿದ್ದಾಗ ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಸೆಟ್ ಸ್ಪ್ರಿಂಕ್ಲರ್ ಸೆಟ್ ಸಿಗ್ತಾಯಿತ್ತು. ಇವತ್ತು ನಾಲ್ಕು ಸಾವಿರದ ಇನ್ನೂರು ರೂಪಾಯಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿಗೆ ಒಂದು ಸ್ಪ್ರಿಂಕ್ಲರ್ ಸೆಟ್ಟು. ನಾವಿದ್ದಾಗ ಒಂದು ಟಿ ಸಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಕ್ರಮ ಸಕ್ರಮದ ಹಾಕಿ ಕೊಡ್ತಾಯಿದ್ವಿ. ಇವತ್ತು ಒಬ್ಬ ಬಡ ರೈತ ಒಂದು ಟಿ ಸಿ ಹಾಕೋಬೇಕಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ಕಟ್ಟಬೇಕು. Bus charge double, railway charge ಬಡ್ಡ ಡಬಲ್, ಆಮೇಲೆ ಬಾಂಡು ಇಪ್ಪತ್ತು ರೂಪಾಯಿ ಬಾಂಡ್ ಇನ್ನೂರು ರೂಪಾಯಿ ಮಾಡಿದ್ದಾರೆ.
Bond bond
ಈಗ ಇದೇ ಮನೆ ಟ್ಯಾಕ್ಸು ನಾವಿದ್ದಾಗ ಸಾವಿರದ ನಾನ್ನೂರು ರೂಪಾಯಿ ಇತ್ತು ವರ್ಷಕ್ಕೆ, ಈಗ ಆರು ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ಯಾವ ಯಾರು ಜಾಸ್ತಿ ಮಾಡಿದವರು ರೇಟ್ನ?
ಜನಾಕ್ರೋಶ ಮಾಡೋದು ಕೇಳೋದು ಸಾಕಷ್ಟು ವಿರೋಧ ಮಾಡ್ತಾ ಇದಾರೆ ಅಂತ.
ಆ
ಜನಾಕ್ರೋಶಕ್ಕೆ ನಿಮ್ಮ ಬಿ ಜೆ ಪಿ ಅವ್ರು ಬರ್ತಾರೆ ಜನಾಕ್ರೋಶ ಯಾತ್ರೆಗೆ.
ಜನಾಕ್ರೋಶ ಆಗಿದೆ. ಜನಾಕ್ರೋಶ ಪಾಪ ಸಾಮಾನ್ಯ ಜನ ಬಂದು ನೇರವಾಗಿ ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡೋಕ್ಕಾಗಲ್ಲ.
ಹದಿನೆಂಟು ಸಾವಿರ ಒಂದು ಐದು ವರ್ಷ
ಎಲ್ಲ ಜನರ ಪರವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಜನಾಕ್ರೋಶ ಇವತ್ತು ಭುಗಿಲೆದ್ದಿದೆ ರಾಜ್ಯಾದ್ಯಂತ. ಯಾವ ಟೈಮಲ್ಲಿ ಇವರು ಚುನಾವಣೆ ಬೇಕಾದ್ರೆ ಘೋಷಣೆ ಮಾಡಲಿ, ಅದ್ರ ಪ ಪ್ರತಿಫಲ ಅವ್ರಿಗೆ ಸಿಗ್ತದೆ.
ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹಾಸ್ಪಿಟ್ಲ್ ಒಳಗೆ ಗುಳ್ಗಿದು ಇದು ಮಾಡಿದ್ರೆ ಅದನ್ನ ತೆಗಿತೀವಿ ಅಂತ ಹೇಳಿ ಜನೌಷಧಿ ತೆಗಿತೇವೆ ಅದನ್ನು ಅಂತ ಹೇಳಿ.
ಜನೌಷಧಿ
ಗುತ್ತಿಗೆದಾರಿ ದಯಾಮರಣ ಅಂತ.
ಹಾಂ ಗೊತ್ತು. ನಮ್ಮ ಹಾವೇರಿ ಜಿಲ್ಲೆಯಲ್ಲೇ ಗುತ್ತಿಗೆದಾರರು ದಯಾಮರಣ ಕೇಳಿದ್ದಾರೆ.
ಹಾವೇರಿ.
ಮೂವತ್ತ್ನಾಲ್ಕು ಸಾವಿರ ಕೋಟಿ ಬಾಕಿ ಏನಿದೆ, ಮೊನ್ನೆ ಯಾರು ಹಾವೇರಿ ಸಿ ಡಿ ಹಾವೇರಿ ಯಾರು ದಯಾಮರಣ ಕೇಳಿದ್ದಾರೆ. ಇದೇ ಗುತ್ತಿಗೆದಾರರು ನಮ್ಮ ಸರ್ಕಾರದ ಮೇಲೆ ಆಪಾದನೆ ಮಾಡಿದರು, ಕಾಂಗ್ರೆಸ್ನ ಭಾರಿ ಚೆನ್ನಾಗಿದ್ರು ಅಂತ.
ಕಾಂಗ್ರೆಸ್ದವ್ರು ಭಾಳ ಜನ.
ಇವತ್ತು ಕಾಂಗ್ರೆಸ್ನವರೇ ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಅವ್ರದ್ದು ದಯಾಮರಣ ಕೇಳ್ತಾ ಇದ್ದಾರೆ ಹಾವೇರಿ ಜಿಲ್ಲೆ ಗುತ್ತಿಗೆದಾರರು.
ರಾಜು ರಾಜು ಹಾವೇರಿ.
ಹಾಂ, ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟಕ್ಕೆ ಇವತ್ತು ಸರ್ಕಾರ ಇದೆ. ದಿವಾಳಿ ಎದ್ದೋಗಿದೆ, ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿ ಎದ್ದಿದೆ. ಜನ ರೋಷ ಹೋಗ್ಬಿಟ್ಟಿದ್ದಾರೆ, ಬೆಲೆಗಳು ಗಗನಕ್ಕೇರಿದ್ದಾವೆ, ಜನಸಾಮಾನ್ಯರು ಬದುಕೋಕ್ಕಾಗ್ತಾ ಇಲ್ಲ, ಮಿಡ್ಲ್ ಕ್ಲಾಸ್ ಪೀಪಲ್ ಅಂತ ಸತ್ತು ಹೋಗ್ಬಿಟ್ಟಿದ್ದಾರೆ.